ನಮಸ್ಕಾರ ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ಬಹಳ ದಿನಗಳ ನಂತರ ನಾನು ತಮ್ಮೊಂದಿಗೆ ಹೋರಾಟದ ರೂಪುರೇಷೆಗಳ ಕುರಿತು ಮಾತನಾಡ್ತಾ ಇದ್ದೇನೆ. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ಕಾನೂನು ತೊಡಕು ಕಾನೂನು ತೊಡಕು ಅನ್ನುವಂಥ ಶಿಕ್ಷಣ ಇಲಾಖೆಗೆ ಒಂದು ಕಾನೂನು ಸಚಿವರಿಗೆ ಯಾಕೆ ನಾವು ಮನವಿ ಕೊಡಬಾರ್ದು ಅಂತೇಳಿ ಎಲ್ಲರೂ ಕೂಡಿ ಚರ್ಚೆ ಮಾಡಿದಾಗ, ಇವತ್ತು ಏನು ಸೋಮವಾರ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಗದಗಿನ ಜಗದ್ಗುರು ತೋಂಟದಾರ್ಯ ಮಠದ ಆವರಣದಿಂದ ತಾವೆಲ್ಲರೂ ಕೂಡ ಅಲ್ಲಿ ಬಂದು ಸೇರಿ ಬೃಹತ್ ಪಾದಯಾತ್ರೆ ಮೂಲಕ ಹೋಗಿ ಮಾನ್ಯ ಕಾನೂನು ಸಚಿವರಿಗೆ ನಾವು ಏನು ಜಿಲ್ಲಾಡಳಿತ ಕಚೇರಿವರೆಗೆ ಹೋಗಿ ಮನವಿ ಪತ್ರವನ್ನು ನೀಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಗದಗ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರೂ ಕೂಡ ನಮ್ಮ ಜಿಲ್ಲೆಯ ಅತಿಥಿ ಉಪನ್ಯಾಸಕರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ಈಗಾಗಲೇ ಈ ರ್ಯಾ ಏನು ಹೋರಾಟದ ಏನು ರ್ಯಾಲಿಗೆ ಕನ್ನಡದ ಜಗದ್ಗುರುವಾಗಿರುವಂಥ ಜಗದ್ಗುರು ತೋಂಟದಾರ್ಯ ಮಠದ ಡಾಕ್ಟರ್ ಸಿದ್ದರಾಮ ಶ್ರೀಗಳು ಕೂಡ ಅದಕ್ಕೆ ಚಾಲನೆ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಏನು ಸಂಗೀತದ ದಿಗ್ಗಜರಾಗಿರುವಂತಹ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿಗವಾಯಿಗಳವರ ಶಿಷ್ಯರಾಗಿರುವಂತಹ ಡಾಕ್ಟರ್ ಕಲ್ಲೈಜರು ಕೂಡ ಆ ಹೋರಾಟಕ್ಕೆ ಚಾಲನೆ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಆ ಹೋರಾಟದಲ್ಲಿ ಬಹಳ ಶಿಸ್ತಿನಿಂದ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಂಡು, ಯಾಕಂದ್ರೆ ನಾವೆಲ್ಲ ಪಡೆದಿದ್ದು ಹೋರಾಟದ ಮೂಲಕನೇ ಪಡ್ಕೊಳ್ತಾ ಇದ್ದೇವೆ. ಇನ್ನೇನು ಕೊನೆಯದಾಗಿ ಒಂದು ಗೆಲುವು ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಈ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ಜೊತೆಗೆ ಸಚಿವರು ಕೂಡ ಮತ್ತು ಉನ್ನತ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಲ್ಲರೂ ಕೂಡ ನಮ್ಮ ಪರವಾಗಿರ್ತಕ್ಕಂಥದ್ದು ಬಹಳ ಒಂದು ಒಂದು ಕಡೆ ಪೂರಕವಾಗಿರ್ತಕ್ಕಂಥ ವಿಷಯ. ಯಾಕಂದ್ರೆ ಕಾನೂನು ಅಂತ ಬಂದಾಗ ಸಹಜವಾಗಿ ಚರ್ಚೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಕಾನೂನು ಸಚಿವರು ಸರಿಪಡಿಸಬೇಕು ಅಂತೇಳಿ ಈ ಮೂಲಕ ನಾನು ಎಲ್ಲರಿಗೂ ಕೂಡ ಈ ಸಭೆಯ ಹೋರಾಟದಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿಸಿಕೊಂಡು, ಕೊನೆಯದಾಗಿ ಇದ್ರ ಒಂದು ಹದಿನೈದು ದಿವಸ ಗಡುವು ಕೊಟ್ಟು ನಂತರ ಬಗೆಹರದೇ ಇದ್ರೆ ಮತ್ತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ತಾವೆಲ್ಲರೂ ಸೇರಿ ಕಳೆದ ವರ್ಷ ಏನು ಹೋರಾಟ ಮಾಡಿದೆ ಅದೇ ರೀತಿ ಹೋರಾಟ ಮಾಡಿ ಈ ಸಾರಿ ಗೆಲುವನ್ನು ಸಾಧಿಸೋಣ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಂಡು, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಗದಗ ಜಿಲ್ಲೆಗೆ ಆಗಮಿಸ್ತಾರೆ ಎಲ್ಲರೂ ಕೂಡ ನಾನು ಸ್ವಾಗತ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭುವನೇಶ್ವರಿ.